ನೋಡಿ ಹೆಂಗೇನೆ. ಡಾ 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 ಡಾ.
ಚಾಕ್ಲೇಟ್ ಗಿಕ್ಲೇಟ್ ಇದ್ರೆ ಕೊಡಿ. ಚಿಂಗಿ ಇದ್ದಂಗೆ.
ಸಖತ್ತಾಗೈತೆ.
ಈ ಪ್ಲೇಸಲ್ಲಿ ಫೋಟೋ ತಗೊಂಡ.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Creative kannadiga.
Hi hello ಸ್ನೇಹಿತರೆ, welcome back to our YouTube channel.
ಹಾ ಗೈಸ್, ಬೈಸ್ಕೊಳ್ಳುವ program ಅನ್ಸುತ್ತೆ.
Sorry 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 sorry, ಎಲ್ಲೋದ್ರು?
ತುಂಬ ಬೇಗ ಬಂದಿದ್ದೀವಿ ನಾತನೆಯ.
ಸಾರಿ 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 ಸಾರಿ.
3 ಗಂಟೆ ಅಂತ ಹೇಳಿ 4 ಗಂಟೆಗೆ ಬಂದಿದ್ದೀವಿ.
ಪೆಟ್ರೋಲು ಹುಡ್ಕೊಂಡು 3:30ಯಿಂದ ಸುತ್ತಾ ಇದ್ದೀವಿ, ಎಲ್ಲೂ ಓಪನ್ ಇಲ್ಲ. ಅಲ್ಲೆಲ್ಲೋ ಓಪನ್ ಇದೆ, ಡೈರಿ ಸರ್ಕಲ್ ಹತ್ರ ಹೋಗಿ ಹಾಕ್ಸ್ಕೊಂಡು ಇಲ್ಲಿ ಬಂದಿದ್ವಿ. ಅದು ಗಾಡಿ ನೈಟ್ ಬಂದೈತೆ 1:30ಲಿ.
Good morning, good morning. ಬರ್ತಾರೆ ಹುಡುಗರು ಎಲ್ಲ ಇವಾಗ. ನಾವು ನಮ್ಮ ಮಾಸ್ಟ್ರು ಡೌ ಕಚ್ಕೊಂಡು ಅಲ್ಲಿ ಇಲ್ಲಿ ಅಲ್ಲಿ ಸುತ್ತಾಡ್ಕೊಂಡು ಇವಾಗ ಬಂದಿದ್ದೀವಿ.
Sorry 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 sorry, Sandy ಸರಿಂದನೇ ಲೇಟಾಗಿದ್ದು, ನಮ್ಮದೇನಿಲ್ಲ.
ಯಾರು ಟೈಮು time ಅಂತ ಮಾತಾಡೋರು.
ಇಲ್ಲೇನು ಇಡಲ್ವಾ?
ಹ್ಞೂ ಇದೆ. ನಮಸ್ಕಾರ. ನಾವು
ಸಾರಿ ಸಾರಿ ಸಾರಿ, ಲೇಟ್ ಆಯಿತು.
ಎಷ್ಟು ಲೇಟ್ ಮಾಡ್ತೀರ?
ಸಾರಿ ಸಾರಿ, ಸ್ಯಾಂಡಿ ಸರಿಂದನೇ ಲೇಟಾಗಿದ್ದು, ನಮ್ಮದೇನಿಲ್ಲ. ಇದು
ಹುಡುಗಿಯರೇ ಇಷ್ಟು ಟೈಮ್ ತಗೊಂಡೆ.
ಮತ್ತೆ ಕಾಫಿ ಟೀ ಆಯಿತು? ಆಗಿಲ್ವಾ?
ತಾಳಿ ಸ್ಟಾರ್ಟ್ ಮಾಡ್ಕೊಳ್ಳಿ.
ನಮ್ಮನ್ನು ಯಾರು ನೋಡ್ತಾರೆ? ನಾವಿವಾಗ ಎಲ್ಲಿದ್ದೀವಿ ಅಂತ ಗೊತ್ತಿಲ್ಲ, ಬಟ್ ಹೋಗೋ ದಾರಿಲಿ ಒಂದು ಬ್ಯೂಟಿಫುಲ್ ಸನ್ರೈಸ್ ಕಾಣ್ತಿದೆ ನೋಡಿ ಹೆಂಗಿದೆ ಅಂತ.
ನೋಡಿ ಏಳು
ಟನ್ ಟಡನ್ ಟಡನ್. ಆಹಾ, ಏ ಏನು ಬ್ರೈಟ್ನೆಸ್ ಲೋ ಮಾಡ್ಬೇಕು ನೋಡಿ ಮಾಸ್ಟ್ರೇ,
ಬ್ರೈಟ್ನೆಸ್ ಲೋ ಮಾಡಿ. ಅಲ್ಲ, ಇನ್ನೊಂಚೂರು ಲೋ ಮಾಡಿ ಮಾಸ್ಟ್ರೆ, ಈ ರೇಸ್ ಎಲ್ಲ ಹೋಗುತ್ತೆ, ಬರೀ ಸನ್ ಮಾತ್ರ ಕಾಣಿಸುತ್ತೆ. ಹಾಂ ನೋಡಿ ಈಗ.
ಸಖತ್ತಾಗಿದೆ.
ರೇಸ್ 3.
ಅದು ಫೋಟೋ ಅಲ್ಲಿ ನೋಡಿ ಹೆಂಗೆ ಕಾಣ್ತಿದೆ ಅದು, ಒಳ್ಳೆ ಪೇಂಟಿಂಗ್ ಮಾಡಿರೋ ಥರ.
ಆ ಲಾರಿ ಅವ್ರು ನನಗೆ ಕೊಟ್ಟಿದ್ದ ರಿಯಾಕ್ಷನ್ ಇದ್ರಲ್ಲಿ ಸೂರ್ಯನ ಕಂಡೇನು ಇಲ್ಲ ಅಂತ ಹೇಳ್ದಂಗಿತ್ತು.
ಏನಮ್ಮ
ಲಾರಿ
ನೋಡಿ, ಈ ಕಡೆನೂ ಅಷ್ಟೇ ಫುಲ್ಲು ಮಿಸ್ಟ್ ಫುಲ್ ಕವರ್ ಆಗಿದೆ. ಈ ಕಡೆ ನಮ್ಮ ಅಪ್ಪಿ ಮಾಸ್ಟ್ರು, ಇಲ್ಲಿ ಹೊಸ ಮೊದಲಿಗೀತಿ ರಕ್ಷಾ ಅವರು, ಆ್ಯಂಡ್ ಈ ಕಡೆ ಗುಂಡಮ್ಮ ಅವರು.
ಅಯ್ಯೋ, ಆಗ್ಬೇಕಾಗಿರೋ
ಇಲ್ಲಿ ಹಾಯ್ ಮಾಡಿದ್ರು, ಕೇರ್ ಮಾಡಲಿಲ್ಲ ಅಂತ ಬೇಜಾರು ಮಾಡ್ಕೊಂಬಿಟ್ರು ವರ್ಷ ಅವರು.
ಯಾರಂದ್ರೆ ನಾನು
ನನಗೇನು ಹೇಳಲಿಲ್ಲ ಸರ್.
ಯಾರು ಅಂದ್ರೆ ನಾನು ಯಾರು?
ಗುಂಡಮ್ಮ ಅವರು ಒಂದು ಬೇಡವಾ?
ಇರ್ಲಿ ಬಿಡಿ, ಹೋಗ್ಲಿ. ಏನೋ ಪ್ರೀತಿಯಿಂದ ಹೇಳಿದ್ರ ತಗೋತೀನಿ.
ಇರಲಿ. ಓಹ್ ಓ
ಇಲ್ಲಿ ನೋಡ್ಬೋದು ನೀವು, ಸುತ್ತಮುತ್ತ ಅತ್ಯದ್ಭುತವಾದ ಪಾರ್ಟಿಗಳು ನಡೆದಿದೆ.
ಹೌದು, ಇವರೇ ಕಾರಣಕರ್ತರು.
ಇಲ್ಲ ಇಲ್ಲ,
ಇಲ್ಲ, ಅವನ ಫೋಸ್ ಕೊಟ್ಬಿಡಿ. ಹೆಂಗೆ ಹೆಂಗೆ ಕೊಡೋಣ ಮಾಡ್ತಿಲ್ಲ ಹಿಂಗೆ ಓ ಅಂತೆಲ್ಲ.
ಹೇಳ್ಕೊಳ್ಳಿ.
ನಾವು ಡೌನ್ ತೋರಿಸ್ಬಿಡ್ತಾರೆ.
ಪ್ಲೀಸ್ ನೀನು ಆ ಕಡೆ ಹೋಗು.
Get ready to
Ready, 1 2 3 start.
अच्छा बेटे, टिकटॉक ये हो।
ನಕ್ಕಲ್ಲೇ.
ಆಯ್ತಮ್ಮ, ಕೈ ಎತ್ತಮ್ಮ.
Side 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 ಬನ್ನಿ.
ಹಾಂ, ಈ ಪ್ಲೇಸಲ್ಲಿ ಇಷ್ಟೊತ್ತನಕ ಫೋಟೋ ಶೂಟ್ ಮಾಡ್ದು ನೋಡಿ, ಸಖತ್ತಾಗಿದೆ ವೈಬು. ಮಾರ್ನಿಂಗ್
ನಾನು ಮಾಡ್ತೀನಿ ಕೊಡಿ ಇಲ್ಲಿ.
ತಾಳಿ ಮಾಸ್ಟರ್. ಇವತ್ತು ನಮ್ಮ ವ್ಲಾಗ್ನ ಮಿಸ್ಟರ್ ಮನೋಜ್ ಅವರು ಕಂಟಿನ್ಯೂ ಮಾಡ್ತಾರೆ.
ಈ ಏನೋ ಈ ಪ್ಲೇಸಲ್ಲಿ ಫೋಟೋ ತಗೊಂಡ, ಈ ಪ್ಲೇಸಲ್ಲಿ ಫೋಟೋ ತಗೊಂಡಿದ್ದೀವಿ. ನೆಕ್ಸ್ಟ್ ಇನ್ಯಾವ್ದಾದ್ರು ಪ್ಲೇಸಲ್ಲಿ ವಿಡಿಯೋ ಮಾಡ್ತೀವಿ.
ಪ್ರೊಫೆಷನಲ್ ಆಂಕರ್ಸಿಗೆ ಬೆಲೆನೇ ಇಲ್ವಾ?
ಇಲ್ಲಿ ಒಬ್ರು ಆ್ಯಂಕರ್ ಇದ್ದಾರೆ ನೋಡಿ. ಹಾಂ, ಸ್ಟಾರ್ಟ್.
ನಮಸ್ಕಾರ, ಇವತ್ತಿನ ಬ್ಲಾಗ್ಗೆ ಸ್ವಾಗತ.
ಯಾವುದು ಇದಾ?
ಬನ್ನಿ, ಇವತ್ತು ಸಾಕಷ್ಟು ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡೋಣ, ನಿಮ್ಗೆ ತಿಳಿಸ್ಕೊಡ್ತೀವಿ.
ಇದನ್ನ ಅದು ಕೆಳಗೆ ಕೂತ್ಕೊಂಡು ತೆಗಿಬೇಕು.
ಆದ್ರೆ ಇದನ್ನ ಕಟ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಕಟ್ ಮಾಡಿದ್ರೆ ತುಂಬಾ ಒಳ್ಳೇದು. ಧನ್ಯವಾದ.
ಇದೆಲ್ಲ ಎಡಿಟು. ನಾಯಿ ಹತ್ರ ಮಾತಾಡೋಣ ಬನ್ನಿ.
ಮೋಸ್ಟ್ಲಿ ಅಣ್ಣ ಲವ್ ಫೇಲ್ಯೂರ್ ಆಗಿರ್ಬೇಕು.
ಹಾಂ ಮಾಸ್ಟರ್ ಹೇಳೋ ಚಿನ್ನಿ.
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಹೊಟ್ಟೆಗಳೆಲ್ಲ ಹಾಕಿರೋ ಎಲ್ಲಿಂದ ಬರ್ತೀರ ನೀವೆಲ್ಲ ಅಂತ.
ಹಾಂ ನಡ್ರಿ, ಹಾಂ ನಡಿ ನಡ್ರಿ ಹೋಗೋಣ.
ತಡಿ ತಡಿ, ನಮ್ಮ ವರ್ಷ ಹೇಳ್ದಂಗೆ ಇಲ್ಲಿ ನಿಂತ್ಕೊಂಡು
ಒಂದೊಳ್ಳೆ ಸಾಂಗ್ ಯಾವ್ದಾದ್ರು.
ನಮ್ಮ ಪಯಣ ಈಗ ಇರ್ಪು ಫಾಲ್ಸ್ ಕಡೆಗೆ.
ವಾವ್, ಇಲ್ಲಿ ನೋಡಿ.
ಚಿಂಗಿ ಇದ್ದಂಗೆ.
ಸಖತ್ತಾಗೈತೆ.
ಏ, ಇಲ್ಲಿ ಯಾರು ಇವರೇ ಇಲ್ಲ,
ಅಯ್ಯೇ ಮಸ್ಟ್ರೆ,
ಏ ಇದು ನೋಡು ವ್ಯೂ.
ನಾರ್ಮಲ್ ಅವ್ರು ಇಲ್ಲ.
ಹೆಂಗೈತ್ ಗುರು. ಎಂಥ ಬ್ಯೂಟಿಫುಲ್ ಪ್ಲೇಸಿಗೆ ಬಂದಿದ್ದೀವಿ ಅಂತಂದರೆ ಹೋಗೋ ಜಾಗಕ್ಕಿಂತ ಹೋಗ್ತಿರೋ ದಾರಿ ಚೆನ್ನಾಗಿದೆ. ಫುಲ್ಲು ಕಾಫಿ ಎಸ್ಟೇಟ್, ಸಖತ್ತಾಗಿದೆ. ನಾವು ಹೋಗ್ತೀರ ಇವಾಗ ಮೊದಲನೇ ಜಾಗ ಒಂದು ಇರ್ಫು ಫಾಲ್ಸ್ ಅಂತ. ಸೊ ತುಂಬ ಜನ ನೋಡಿರ್ತಾರೆ, ನಾವು ನೋಡಿಲ್ಲ, ಹಾಗಾಗಿ ನಾವು ನೋಡ್ಲಿಕ್ಕಂತ ಹೋಗ್ತಾಯಿದ್ದೀವಿ. ಸಖತ್ತಾಗಿದೆ ಇದು. ಅಷ್ಟೇ, ನೀವೇನಾರು ಹೇಳ್ಬೇಕಲ್ಲ ಇದಕ್ಕೆ,
ಏನು ಬೇಡ
ಹೇಳಿ.
ನೀವು ಸ್ಟಾರ್ಟ್ ಮಾಡಿ.
ಹಂಗೆ ಹೆಂಗೆ ಇಟ್ಕೊಳ್ಳಿ.
ಹಿಂಗ.
ಹ್ಞೂ, ಮಾತಾಡಿ.
ಹ್ಞೂ ತಡ್ರಿ ಮಾತಾಡೋಣ. ಓ ಪಾಯಿಂಟ್ಸ್ ತರಕಲ್ಲ, 50 ಪಾಯಿಂಟು ನೀನು, ಮಾಸ್ಟರ್ 80, ಎಲ್ಲೇ ಏಳೆಷ್ಟು ನೀನು 10, ಇವರು ಒಂದು 20 25 ಪಾಯಿಂಟ್ಸು ಕಲೆಕ್ಟ್ ಮಾಡಿದ್ರೆ.
ಏನು
ಸ್ನೇಹಿತರೆ, ನಾವು ಇವಾಗಿದ್ದೀವಿ ಇರ್ಫು ಫಾಲ್ಸ್ನಲ್ಲಿ. ಸೊ ಈ ಇರ್ಫು ಫಾಲ್ಸ್ ಬಂದು ಮಡಿಕೇರಿಯಿಂದ 49 ಕಿಲೋಮೀಟರ್ಸ್ ಆಗುತ್ತೆ, ಹಾಸನಿಂದ 149 ಕಿಲೋಮೀಟರ್ ಸಮಥಿಂಗ್ ಆಗುತ್ತೆ. ಸೊ ಇವಾಗ ಇಲ್ಲಿ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊಂಡು ಒಬ್ಬರಿಗೆ 75 ರುಪೀಸ್ ಟಿಕೆಟ್ ಇರುತ್ತೆ. ಸೊ ಇಲ್ಲಿಂದ 1 ಕಿಲೋಮೀಟ್ರ್ ಒಳಗಡೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೇಕು. ಸೊ ಇಲ್ಲಿ ಟಿಕೆಟ್ ನೋಡಿ ದರದ, ಭಾರತೀಯರಿಗೆ 75, ವಿದೇಶಿಯರಿಗೆ 110.
ಹಾಗೆ ವೆಹಿಕಲ್ ಪಾರ್ಕಿಂಗ್ ಚಾರ್ಜಸ್ ಇದೆ,
ಅದು ಕೇಳಿಲ್ಲ, ನೀವು
ನಾವು
ನೀವು
ಹೇಳಾಕೋದು.
ಹೇಳ್ಬೇಕು.
ಸುಮ್ಕಿರೇ, ದುಡ್ಡು ಕೇಳ್ಬಿಟ್ರೆ ಕಷ್ಟ. ಸೊ ಇವಾಗ ಒಳಗಡೆ ಹೋಗೋಣ, ಹೇಗಿರುತ್ತೆ ಅಂತ ಎಕ್ಸ್ಪ್ಲೋರ್ ಮಾಡೋಣ.
ನಿಮಗೆ ವಿದೌಟ್ ಬ್ರೇಕ್ಫಾಸ್ಟ್ ಕಿಲೋಮೀಟರ್ ಹೋಗಿ ಆಟಾಡಿ 1 ಕಿಲೋಮೀಟರ್ ವಾಪಸ್ ಬರೋ ಶಕ್ತಿ ಇದೆಯಾ?
ಇಲ್ಲಿ ರೂಲ್ಸ್ಗಳು ಕೂಡ ಇದೆ.
ಓ,
ವಾಟರ್ ಬಾಟಲ್ಸ್ ಹಾಗೂ
ಚೇಂಜ್ ಇಲ್ಲ, ಚೇಂಜ್ ಇದೆಯಾ?
ಹೌದು, ಅದ್ನಾರು 20 ಇದೆ, 200 ಇದೆ, 20
ಸಾಕು ಪ್ರಾಣಿಗಳನ್ನು ಜಲಪಾತಕ್ಕೆ ತೆಗೆದುಕೊಂಡು ಹೋಗಂತಿಲ್ಲ. ಎಷ್ಟು ಮಾಸ್ಟರ್, ಎಷ್ಟು ಬೇಕು?
5 ಇದೆಯಾ?
5
ಐದು ಬೇಕಂತೆ.
ಒಳಗಡೆ ಬಿದ್ದಿತ್ತಲ್ಲ ಚಿಲ್ರೆ
ಅದಕ್ಕೆ ಅಲ್ಲಿ ತನಕ ಹೋಗೋಕ್ಕಾಗ್ತಾ ಇಲ್ಲ.
ಬರಲ್ಲ ಬರೀ ಡವು.
ಎಲ್ಲಿ ತನಕ?
ಎಷ್ಟು ಬೇಕಿತ್ತು?
5 ರುಪೀಸ್ ಇದೆಯಾ ಅಂತ.
ಇಲ್ಲ,
ಇಲ್ಲ.
ಚಾಕ್ಲೇಟ್ ಗಿಕ್ಲೇಟ್ ಇದ್ರೆ ಕೊಡಿ.
ಇದನ್ನು ತೆಗಿಯೋದ್ಬಿಟ್ಟು ನೀವು
ನೀವು ಇಟ್ಕೋಬೇಕಲ್ವಾ? ಮಾಡ್ಕೊಂಡೆ ಮಾಡ್ಕೊಂಡೆ ಅದನ್ನೇ ಇದೆ.
ಅದನ್ನ ಕಿತ್ಕೊಂಡು ನೋಡೋಣ.
ಬೆಳಿಗ್ಗೆನೆ ಎಲ್ಲರೂ 500 ಕೊಟ್ಟರು, ನಾವು ಎಲ್ಲಿಗೆ ಹೋಗೋದಂತೆ?
ಬೇರೆ ಏನಾದ್ರು ಕೇಳೋಣ,
ಅಯ್ಯೋ,
ಚೇಂಜಸ್ ತಂದಿಟ್ಕೊಂಡ್ರು ಖಾಲಿ, ಎಲ್ಲ 500 ಕೊಟ್ಟರೆ ಕಷ್ಟ.
ಕೇಳು, ಆಮೇಲೆ ನಾವು ಡಿಸೈಡ್ ಮಾಡ್ತೀವಿ.
ಏನು ಮಾಡಿ ಗೊತ್ತಾ, ಒಂದು ಡಬ್ಬ ಚಾಕ್ಲೇಟ್ ತಂದು ಇಟ್ಕೊಬಿಡಿ, 5-5 ರೂಪಾಯಿ
ಇನ್ನು ಅವೇ ಆಗೋಗುತ್ತೆ.
ಹಾಂ,
ಅದು ಎಕ್ಸ್ಟ್ರಾ ಬಿಸ್ನೆಸ್ ನಿಮಗೆ.
ಹೌದು
ಈ ಸ್ಪೆಷಾಲಿಟಿ ಏನು ಇರ್ಫು ಫಾಲ್ಸ್? ಫಾಲ್ಸ್ ಅಷ್ಟೇನಾ ಇಲ್ಲಿ?
ಹೌದು, ಇದು
ಇರ್ತು ಅಂತ ಯಾಕೆ ನೇಮು?
ಇರ್ಫೋನ್
ವನವಾಸ ಇದ್ದ ಸ್ಥಳ. ರಾಮಲಕ್ಷ್ಮಣರು ವನವಾಸ ಇದ್ದಂಥ ಸ್ಥಳ ಇದು.
ಅವ್ರಿಗೆ ಹಿಡೀರಿ.
ರಾಮ ವನವಾಸ ಇದ್ದಂಥ ಸ್ಥಳನ ಇದು?
ಇದು ಲಕ್ಷಣ ತೀರ್ಥ ಅಂತ ಕರೆಯೋದು ಇದನ್ನು.
ಹೌದಾ?
ಹೌದು,
ಓಕೆ.
ತಗೊಳ್ಳಿ ಚೇಂಜಸ್.
ಹ್ಞೂ
Thank you madam.
Guys, ಈ ಪ್ಲೇಸ್ ಬಂದು ರಾಮ ಲಕ್ಷ್ಮಣವರು ವನವಾಸಕ್ಕೆ ಬಂದಂಥ ಸ್ಥಳ ಅಂತೆ.
ಏನಾಯ್ತು?
ಸೊ ಇದಕ್ಕೆ ಲಕ್ಷಣ ತೀರ್ಥ ಅಂತ ಹೆಸರು ಬೇರೆ ಇದೆಯಂತೆ. ಸೊ ನಮಗೆ ಗೊತ್ತಿರಲಿಲ್ಲ, ನಮ್ಮ ಮೇಡಮ್ ಒಬ್ಬರು ಹೇಳಿದರು.
ಬ್ರೇಕ್ಫಾಸ್ಟ್ ಕಾನೇಕ, ಬ್ರೇಕ್ಫಾಸ್ಟ್ ಕಾನೇಕ.
ಏನಾಯ್ತು? ಈಗಲೇ ತಿನ್ಬಿಡೋದಾ?
ನಾವು
ಮತ್ತೆ ಹೋಗಿ ಬರೋಷ್ಟು ಸುಸ್ತಾಗ್ಬಿಡ್ತೀವಿ
ಹ್ಞೂ, ಡನ್ ಡನ್ ಡನ್.
ಅಲ್ವಾ? ಲೈಟಾಗಿ ತಿನ್ಕೊಂಡು ಹೋಗು.
ಲೈಟಾಗೇನಿಲ್ಲ, ಹೊಟ್ಟೆ ತುಂಬ ತಿನ್ಕೊಳ್ಳೋಣ.
ಲೈಟಾಗಿ ಏನಿಲ್ಲ, ಲೈಟಾಗಿ ಮಾತ್ರ ತಿನ್ಬೇಕು, ರೂಲ್ಸ್.
ಅದೇ
ಇಲ್ಲ ಡಾರ್ಕ್ ಡಾರ್ಕ್ ಡಾರ್ಕೆಸ್ಟ್ ಏನ
ಡಾರ್ಕ್ ಆಗಿ ಡಾರ್ಕ್ ಇಲ್ಲ.
ಟಿಫನ್ ಮಾಡ್ಕೊಂಡು ಆಮೇಲೆ ಹೊರಡ್ತೀವಿ ಟ್ರೆಕ್ಕಿಂಗ್ಗೆ. ಯಾಕೆಂತಂದರೆ ಅಲ್ಲಿ ಮೇಲ್ಗಡೆ ಹೋಗಿ ಹೊಟ್ಟಸ್ತ್ರೆ ಕಷ್ಟ ಆಗ್ತದೆ ಮಾರ್ರೆ, ಅದಕ್ಕೆ.
Don't
so ಅಲ್ಲಿವರೆಗೂ ವೆಯ್ಟ್.
ಹೋಯ್ತು.
ಬಾರಿಸಿ ಬಾರಿಸಿ ಚೆನ್ನಾಗಿ. ಇವಾಗ ಟಿಫನ್ ಎಲ್ಲ ಮುಗೀತು, ನಮ್ಮ ಟ್ರೆಕ್ಕಿಂಗ್ ಪಯಣ ಸ್ಟಾರ್ಟ್. ಇವಾಗ ಇದಕ್ಕೆ ಹೋಗೋಣ ಟೆಂಪಲ್ ಒಳಗೆ.
ಹಾ
ಟೆಂಪಲ್ಗೆ ಬಂದ್ಬಿಟ್ಟು ಹೋಗೋಣ.
ತಿಂಡಿ ತಿಂದ್ಮೇಲೆ
ಇಲ್ಲ, ಈಗ ತಿಂದೈತೆ.
ಕ್ಲೋಸ್ ಆಗಿ
ತಿಂಡಿ ತಿಂದ್ಮೇಲೆ ಹೋಗ್ಬಾರ್ದು.
ಇಲ್ಲಿ
ಯಾಕೆ ದೇವ್ರು ತಿಂಡಿ ತಿಂದ್ಮೇಲೆ ಒಳಗೆ ಬರಬೇಡಿ ಅಂತ ಹೇಳಿದ್ದ?
ಹ್ಞೂ,
ಹಾಂ ಹಾಂ.
ನೀವು ಹೋಗಿ ಬನ್ನಿ, ನಾವಿಲ್ಲೇ ಇರ್ತೀವಿ.
ಬೋರ್ಡ್ ಹಾಕೋರು ನೋಡಿ, ನೋ ಎಂಟ್ರಿ ಆಫ್ಟರ್ ಈಟಿಂಗ್.
ಯಾವ ಶಬಾಷ್, ನಿಮ್ಮಿಂದ ಕಲಿಬೇಕು.
Only fasting.
ದೇವರು ತಿಂಡಿ ಮಾಡ್ಬಾರ್ದ?
ಟೈಮಿಂಗ್ಸ್ ಐತೆ ಅಂತನಾ? ಇರ್ಪು ಲಕ್ಷಣ ತೀರ್ಥ 1 ಕಿಲೋಮೀಟರ್. ಪ್ಲಾಸ್ಟಿಕ್ ನಿಷೇಧಿಸಿದೆ.
ಅದೆಲ್ಲಿ ಚೀಟಿ ಮಾರಿದ್ರ?
ಟಿಕೆಟು ಟಿಕೆಟು ಚೀಟಿ ಅಲ್ಲ,
ಸೆಕೆಂಡ್
ಬ್ಲ್ಯಾಕಲ್ಲಿ ಮಾರೋದು.
ಎಂಥದಿಲ್ಲ ಸರ್. ಓ
ತಗೊಂಡೋಗಂಗಿಲ್ವಾ?
ಹಾಂ, ಜರ್ನಿ ಬಿಗಿನ್ಸ್.
ವಾಪಸ್.
ಚೆನ್ನಾಗೈತಲ್ವೇನ್ರ ಇದು? ಊಟಿಗೆ ಯಾರ್ಯಾರು ಹೋಗಿದ್ದೀರಾ ಇಲ್ಲಿ?
ನಾವೆಲ್ಲರೂ
ನಾವು
ಎಲ್ಲೆಲ್ಲಿ ಸುತ್ತಿದ್ದೀರಾ ಊಟಿಗೆ?
ವರ್ಷ ಹೇಳ್ತಾಳೆ, ಅವಳೇ ಪ್ಲಾನ್ ಮಾಡಿದ್ದು.
ಹೇಳಮ್ಮ.
ಇದು ಟಾಯ್ ಟ್ರೈನು,
ಹಾಂ
ಕರ್ನಾಟಕ ಪಾರ್ಕಾ?
ಕರ್ನಾಟಕ ಗಾರ್ಡನು,
ಇದು
ಹ್ಞೂ, ಅದಾದಮೇಲೆ
ಯಾವುದು
ಬಟಾಣಿಕಲ್ ಗಾರ್ಡನ್ ದೊಡ್ಡಿಯಮ್ಮ.
ದೊಡ್ಡ ಅಮ್ಮ.
ಬೊಟಾನಿಕಲ್ ಹೋಗ್ಲಿಲ್ಲ.
ಬೊಟಾನಿಕಲ್ ಹೋಗ್ಲಿಲ್ಲ.
ಅಲ್ಲ ಅಲ್ಲ, ಅದಾದ್ಮೇಲೆ ಹೇಳು.
ದೊಡ್ಡ ಅಮ್ಮ ಅದು ಸಿಂಗಪುರ.
ಹೌದಾ?
ಆಮೇಲೆ
ಬಟಾಣಿ ಅದ್ಯಾವುದೇ ಇಲ್ಲ.
ಹ್ಮ್, ಸಿಂಗಾಪುರ್.
ಓ
ಏ
ವರ್ಷ ಇದು
ಊಟಿಲಿರೋ ಬಟಾನಿಕಲ್ ಗಾರ್ಡನ್ ಇರೋ ದೊಡ್ಡ ಎಮ್ಮು
ಅವಳು ಫಿಲಮ್ ನೋಡಿಲ್ಲ ಅನ್ಸುತ್ತೆ, ಮೂವಿ ನೋಡಿಲ್ವ ಅದು ನೀನು?
ಏ ಅದು ಏ ಊಟಿ ಊಟಿನೇ
ವರ್ಷ ನಾವು ಬೋಟಲ್ಲಿ ಹೋಗಿದ್ವಲ್ಲ, ಅದ್ ಏನ್ ಪ್ಲೇಸ್?
ಊಟಿ ಕಣೆ ಅದು.
ದಿಗಂತೆಲ್ಲ ಕಾರಲ್ಲಿ ರಂಗಣ್ಣರೆಲ್ಲ
ಕರೆಕ್ಟ್.
ನೀನು ನೋಡಿಲ್ವ ಅದನ್ನ ಮೂವಿನ?
ಬರ್ತಾರಲ್ಲ.
ಇಲ್ಲ ಇಲ್ಲ, ನಾವು ಬೊಟಾನಿಕಲ್ಗೆ ಹೋಗ್ಲಿಲ್ಲ.
ನೈಸ್ ನೋಡಿ, ಇಂಥದೊಂದು ಮನೆ ಇರಬೇಕು ಅಕ್ಕಪಕ್ಕ,
ಏ ಅದು ಬೋಟಲ್ಲಿ ಹೋಗಿದ್ ಯಾವ್ದ್ರಲ್ಲ?
ಅದು ಊಟಿ ಲೇಕು.
ಏನ್ ಪ್ಲೇಸ್ ನೇಮು?
ಒಳ್ಳೆ ವ್ಯೂ ಇರುತ್ತೆ.
ಊಟಿ ಲೇಕಾ?
Ooty lake, Karnataka garden, toy train, ಆಮೇಲೆ
ಏನು ಹೇಳಿ
ಹಾಂ, ಯಾರವಾ?
Healthy choice.
ನಾವು ಅನ್ಹೆಲ್ದಿ ಚಾಯ್ಸ್ ಮಾಡಿ ತಿಂದು ಬಂದಾಯ್ತು.
ನಿನ್ನ ಚಾಯ್ಸ್ ಅಲ್ಲ.
ರಿವರ್ ಕ್ರಾಸಿಂಗ್ ಇಲ್ಲೆಲ್ಲ ಹತ್ರದಲ್ಲಿ ಇದೆ ಅನಿಸುತ್ತೆ.
ಯಾವ ಸ್ಕೂಲ್ ಇದೆ?
ಮನೆ ಮಾಸ್ಟರ್ ಅವ್ರು ಹೇಳಿದ್ರು ಗೊತ್ತಾ ಮನೆ ಇದೆ ಅಂತ, ಅದೇ ಇರಬೇಕಿದು ಮನೆ.
ಹ್ಞೂ, ಮನೆಗೆ.
ಹಾಂ, ಸುತ್ತಮುತ್ತ ಎಲ್ಲ ಸಖತ್ತಾಗಿದೆ ಮಾಸ್ಟರ್. ಇದೇನು ಕೋಟೆ ಕಟ್ಟಿದಾರಾ? ಕಾಂಪೌಂಡ್ ಹಾಕಿದ್ದಾರೆ.
ಇಲ್ಲಿ ಕೇಳಿಸ್ಕೊಳ್ಳಿ ಅಥವಾ ಅಲ್ಲ ನೋಡಿ.
ಹ್ಞೂ,
ಏನು?
ನಿಮ್ಮ ಮಾತನ್ನು ನಿಲ್ಲಿಸಿ. ಪ್ರಕೃತಿಯ
ಹೇ ಸರ್ ಕರೆಕ್ಟ್, ನಾನು ಇದನ್ನು ನಿನ್ನೆ ವೀಡಿಯೋದಲ್ಲಿ ನೋಡಿದೆ
ನಿಮ್ಮ ಮಾತನ್ನು ನಿಲ್ಲಿಸಿ, ಪ್ರಕೃತಿಯ ಮಧುರ ಗಾನ ಆಲಿಸಿ.
ಅಲ್ಲ, ಚಂದ ಇದೆ.
ಅಳ್ಸೋಗಿದೆ ಒಂದ್ಸಲ ಬರಿಬೇಕು ಮತ್ತೆ.
ಪೇಂಟ್ ತಗೊಂಡ್ ಬರೀ.
ಹೇಳಬೇಕು ಅಂದರೆ ಇಡೀ ಅಕ್ಕಪಕ್ಕ ಜನಗಳು
ಸ್ನೇಹಿತರೆ, ಇರ್ಫು ವಾಟರ್ ಫಾಲ್ಸ್ಗೆ ಹೋಗೋಕ್ಕಿಂತ ಮುಂಚೆ ಈ ಗೈಡ್ಲೈನ್ಸ್ನ ಓದ್ಕೊಂಡು ಹೋಗಿ.
ಸ್ಟ್ರಾಂಗ್ ಆಗಿರ್ಬೇಕು
ನಾನು ಹಿಂಗೆ ಅಕ್ಕ 40,000 ಮೇಕಪ್.
ಇಲ್ಲಿ ಬೇರೆ ಮಾತಾಡಿದ್ರೆ ತಪ್ಪಾಗುತ್ತೆ, ಪ್ರಕೃತಿ ಬಗ್ಗೆ ಮಾತಾಡಿದ್ರೆ ಚೆನ್ನಾಗುತ್ತೆ. ನೇಚರ್, ಪ್ರಕೃತಿ. ನಮ್ಮ
ಅಯ್ಯ ಬಾ.
ಹುಡುಗಿ ಹೆಸರೇ ಪ್ರಕೃತಿ. ನೋಡಿ ಹೆಂಗಿದ್ದಾಳೆ, ಸಖತ್ತಾಗಳಲ್ವಾ?
What if ಆ ಬ್ಲ್ಯಾಕ್ ಪೈಪ್ ಹಾವಾಗಿದ್ದಿದ್ರೆ?
ಹಿಡ್ಕೊಂಡು ಬಾಯಳಕ್ಕಾಗತ್ತಿದೆ ನೀನು.
ಯಾವ ಬ್ಲ್ಯಾಕ್ ಪೈಪು
ಎಲ್ಲಿರೋದೆ?
ಪೈಪ್ ಅಲ್ವಾ ಅದು?
ಎಲ್ಲಿ
ಅಲ್ಲಿ ಇದೆ.
ಬಿದ್ದರೆ ಗೊತ್ತಲ್ಲ, ಮನೆ ಒಂದು ಊರು ಬಾಗಿಲು. ಕುಂಬಳಕಾಯಿ ಹೊಡೆದು
ಇಲ್ಲಿ ಕೆಳಗಡೆ ನಡಿ.
ಕುಂಬಳಕಾಯಿ ಹೊಡೆದ ಹೊಡೆದೋಗ್ತೀಯ ನೀವು. ಅಷ್ಟೊಂದೆಲ್ಲ ಸಾಹಸ ಮಾಡಬೇಡಿ, ಬನ್ನಿ
ಇಲ್ಲಿ ಯಾವ್ದೋ ಕಟ್ಟೆ ಇದೆ, ಚುಚ್ಚಿ ಕಟ್ಟೆ.
ಗೈಸ್. ಚುಂಚಿನಕಟ್ಟೆ.
ಮಾವಿನ ಮರ ತಾನೇ ಅದು?
ಹ್ಞೂ
ಸೀಗೂರೋಡದ
ಅಜ್ಜ ಅಲ್ಲೊಂದ್ ಮರ.
ಹೇಳಿ
ಅಜ್ಜಿ ಮಾವಿನ ಮರ.
ಕಮಾನ್
ಸಾಂಗ್ ಹೇಳಿ.
ನಿಂತೋಯ್ತು.
ಅವರು ಪ್ರಕೃತಿ ಮಧುರ ಗಾನ ಆಲಿಸಿ.
ಪ್ರಕೃತಿಯ ಮಧುರ ಗಾನವನ್ನು ಆಲಿಸಿ ನಿಮ್ಮ ಮಾತನ್ನು ನಿಲ್ಲಿಸಿ.
ಏಯ್, ಇವಳ ಅಜ್ಜಿ, ಇವಳಿಗೆ ಟ್ಯಾಗ್ ಲೈನ್ ಅದನ್ನೇ ಕೊಡ್ಬೇಕು ಇವಳಿಗೆ, ಪ್ರಕೃತಿಯ ಮಧುರ ಗಾನ
ಮಧುರ ಮಧುರವೇ ಮಂಜುಳ ಗಾನ. ಮಧುರ ನಮ್ಮ ಅಕ್ಕ.
ಅಲ್ವಾ?
ವೇಲು ಮುರಿಬೇಡಿ ದಯವಿಟ್ಟು, ಇರೋದು ಒಂದೇ
ಏ ವೇಲ್ ಮುರಿದೋಗುತ್ತೆ ಏನೇ ನೀನಲ್ಲೇ.
ವೇಲು ಹರಿಬೇಡಿ.
ಸತ್ಯ ಹೇಳ್ರಿ.
ಚೇಂಜ್ ಮಾಡ್ಕೋತೀವಿ.
River crossing.
Main main elements ಮಾತ್ರ.
ಹಾಂ ಅದೇನೆ, ಸುಮ್ಮನೆ ಜಾಸ್ತಿ ಇಟ್ಕೊಂಡ್ರು ವೇಸ್ಟ್.
ಯಾವುದೋ ಇದ್ರೊಳಗಡೆ ಬಂದೆ.
ಅಲ್ವಾ?
ಇವ್ರಿಷ್ಟು ಸ್ಟಿಕ್ ಮಾಡಿರೋದಕ್ಕೆ ಇಲ್ಲಿ ಒಂದು ಪ್ಲಾಸ್ಟಿಕ್ ಬಾಟಲ್ಸ್ಗಳು ಏನೂ ಇಲ್ಲ ನೋಡಿ.
ಆ್ಯಕ್ಚುಲಿ ಅದನ್ನೇ ಮಾಡ್ಬೇಕಾಗಿರೋದು ಎಲ್ಲ ಕಡೆನೂ. ನೋಡು, ಅವ್ರು ಸ್ಟಿಕ್ಕರ್ ಅಂತಂದ್ರು, ಹಾಕಿದ್ರ ಮತ್ತೆ ಸ್ಟಿಕ್ಕರು?
ಯಾವ್ದೋ
ಹ್ಮ್ ಹ್ಮ್.
ಹೌದು, ಇದಂತೂ ಪಕ್ಕ ಅಂತಾರೆ ಸ್ವಚ್ಛ.
ಓಕೆ, ಇಲ್ಲಿ ನೋಡಿಲಿ, ಇದು ಮೇಲೆ ಹೋಗ್ಬೇಕು ಇವಾಗ.
ಪ್ರೀ ವೆಡ್ಡಿಂಗಿಗೆ ಇಲ್ಲಿ ಬಂದೆ.
ನಾವಿವಾಗ ಈ ಸೇತುವೆ ಮೇಲೆ ಹೋಗ್ಬೇಕು. ಚೆನ್ನಾಗಿದೆ. ಬನ್ರ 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 ಎಲ್ಲ.
ಜೋರಾಗಿ ಹೇಳ್ಬೇಕು.
ಅದನ್ನೇ
ದಿನ ಬೇರೆ ಕೈ ಹಿಡ್ಕೊಂಡು
ಅದನ್ನೇ ಅವಳಿಗೆ ಸ್ವಲ್ಪ ದಿನ ಆದ್ಮೇಲೆ ಬೇರೆ ಕೈ ಹಿಡ್ಕೊಂಡು ಓಡಾಡ್ಬೇಕಲ್ಲ ಅದೇ.
ಅವಾಗ ಅವ್ರಿಗೆ ಹೇಳೋದು, ಅವರಿಗೆ ಅಯ್ಯೋ ಯಾವಾಗ ಬಂದಾಗ್ಲೂ
ನನಗೆ ಗೊತ್ತು, ಎರಡ್ ಮೂರ್ ಸತಿ ನಾನು ಹೆಂಗ್ ಫೀಲ್ ಮಾಡಿದ್ದೀನಿ.
ಅಯ್ಯೋಪ್ಪ,
ಅಲ್ಲ, ಮದುವೆ ಆದ್ಮೇಲೆ ಅವ್ರಿಗೆ ಹೇಳ್ತಾ ಇರ್ತಾಳೆ ರಕ್ಷಾ, ಅಯ್ಯೋ ಇಷ್ಟು ದಿನ ಅವಳು ದೀಕ್ಷೆ ಕೈ ಹಿಡ್ಕೊಂಡು ಹಿಡ್ಕೊಂಡು ಏ ಬೇಜಾರಾಗಿ ಹೋಗಿತ್ತು.
ಸಾಕಾಗಿತ್ತು. ಅದಕ್ಕೆ ಇವಾಗ ಸ್ವಲ್ಪ ಫ್ರೀ ಸಿಕ್ಬಿಟ್ಟಿದೆ ನಮ್ಮ ಯಜಮಾನ್ರ ಕೈ ಹಿಡ್ಕೊಂಡು ಓಡಾಡೋದಕ್ಕೆ ಅಂತ. ಮಷ್ಟೇ 200 ಸ್ಟೆಪ್ಸ್ ಹತ್ಬೇಕಿದು.
ಹಾಂ, ಹೌದಾ?
200.
ಎಷ್ಟು 200 ಸ್ಟೆಪ್ಸಾ?
ಹ್ಞೂ, 200.
109 ಹತ್ತದು.
ಹಾ, ಇಲ್ಲ, 201ನೇದು.
ಪ್ಯಾಂಟ್ ಬೇರೆ ಉದ್ದೋಯ್ತೈತೆ.
200 ಸ್ಟೆಪ್ಸ್ ಇರೋದು. ನಾನು ಬರ್ಬೇಕಾದ್ರೆ ಅದನ್ನು ಸ್ವಲ್ಪ ನೋಡಿದ್ದೆ, ಓದ್ಕೊಂಡಿದ್ದೆ.
ಏ ಅಲ್ಲ, 500 ಕಣೆ.
500 ಆದ್ರೆ ಅವ್ರು ವಾಪಸ್ ಇಲ್ಲೇ ಇಳಿದು ಹೋಗ್ತಾಳೆ. ಗೈಸ್,
ದೀಕ್ಷಾ
200 ಸ್ಟೆಪ್ಸ್ ಇದೆ. ಹತ್ತೋದಕ್ಕೆ ಸುಸ್ತಾಗುತ್ತೆ, ಆದರೆ ಈ ನೇಚರ್ ಮಧ್ಯೆ ಇದ್ದಾಗ ಅದು ಯಾವುದು ಕೂಡ ನೆನಪಿಗೆ ಬರಲ್ಲ, ಫೀಲ್ ಆಗಲ್ಲ ಅಷ್ಟೊಂದು. ಸಖತ್ತಾಗಿದೆ ಮಾತ್ರ ವೆದರು, ತಂಪಾಗಿದೆ ಒಳಗೆ. ಇಂಥ ಪರಿಸರನ ದಯವಿಟ್ಟು ನಿಮ್ಮ ಪ್ಲಾಸ್ಟಿಕ್ ವಸ್ತುಗಳನ್ನು ತಗೊಬಂದು ಹಾಳು ಮಾಡಬೇಡಿ. ಆ್ಯಕ್ಚುಲಾಗಿ ನೀವು ಪರ್ಮಿಷನು ಕೊಡಲ್ಲ ಒಳಗಡೆಗೆ ಅದನ್ನು. ಬ್ರಹ್ಮಗಿರಿ ಅಭಯಾರಣ್ಯ ಸುಸ್ವಾಗತ. ಕೋತಿಗಳ ಅಲ್ಲೇ ಇದಾವಲ್ಲ ಎರಡು ಹಿಂದೆ.
ಯಾಕೆ?
ಮನುಷ್ಯ ಇನ್ನು ಮೇಲೆ ಹೋಗ್ಬೇಕು ಬನ್ನಿ. ಹಾಂ,
200 ಸ್ಟೆಪ್ಸ್ ಎಲ್ಲ ಆಯ್ತು.
ಹೋಗ್ಬೇಕಾದ್ರೆ ಲೆಕ್ಕ ಹಾಕೊಂಡು ಹೋಗಿ, ಸರಿ ಆಗುತ್ತೆ.
ಗೂಗಲ್ ತೆಗೆದ ಕಣ್ಣ.
Google, wow, super super.
ಇಲ್ಲಿ ನೋಡು ವರ್ಷ.
ಇಲ್ಲ ನೋಡಿ ಮಸ್ಟೇ, ಅಲ್ಲೇ ಇದನ್ನ ನೋಡಿ ಬನ್ನಿ ಮಸ್ಟ್ರೇ, ಏನು ಸಖತ್ತಾಗಿ ಕಾಣ್ತೀವಿ ನೋಡಿ.
ಸೀರಿಯಸ್ಲಿ?
ಸರಿ,
ಇಲ್ಲ ಸುಮ್ಮನೆ ಜೋಕ್ಸ್ ಅದು.
ಸುಮ್ ಸುಮ್ಕೆ ಸುಮ್ ಸುಮ್ಮನೆ.
ನನ್ನ ಹೆಸರು ಬೇವಿನಕಾಯಿ, ನನ್ನ ಪಕ್ಕದಲ್ಲಿರುವುದು ಹಾಗಲಕಾಯಿ.
ಹಾಂ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆಮೇಲೆ ಹಾಂ,
ಈಕೆಗೆ ಯಾವಾಗಲೂ ಸಾಕ್ಷ್ಯನ ಹೇಳಲು ನಾನು ತಯಾರಿರುತ್ತೇನೆ.
ಓಕೆ.
ಹಾಗಾಗಿ ಆಕೆ ನಮಗೆ ನೀಡಿರುವ ಹೆಸರು ಹಾಗಲಕಾಯಿ ಹಾಗೆ ಬೇವಿನ.
ಅದು ಅವನಿಗೂ ಬೇಕಾ ಅಂತ.
ಈಕೆ ಹೆಸರು
No name.
ಕುಮಾರಿ ಕಂಠೀರವಿ.
ಕುಮಾರಿ ಕಂಠೀರವಿ.
Go down.
ವ್ಯೂ ಪಾಯಿಂಟ್ ಅನ್ಸುತ್ತೆ ಈ ಕಡೆಗೆ.
ಮೇಲ್ಗಡೆ ವ್ಯೂ ಪಾಯಿಂಟ್.
ಹ್ಞೂ, ವ್ಯೂ ಪಾಯಿಂಟ್ ಒಂದು ಮಸ್ಟೇ ನಾನು ತೋರಿಸ್ದೆ ಗೊತ್ತಾ, ನಿಂತ್ಕೊಂಡು.
ಅಲ್ಲಿ ಹೋಗ. ಅಲ್ಲ
ಬಿ
ಅಲ್ಲ ಬಂದವರೆಲ್ಲ ಎಲ್ಲೋದ್ರು? ಯಾರು ಇಲ್ವಲ್ಲ ಇಲ್ಲಿ?
ನಾವಿವಾಗ ಬಂದು ಇರ್ಪು ವಾಟರ್ ಫಾಲ್ಸ್ ಹತ್ರ.
ಅಯ್ಯ ಚೆನ್ನಾಗೈತೆ ಮಾಸ್ಟರ್,
ಸಕ್ಕತ್ತಾಗೈತೆ ಮಸ್ಟೇ. ವಾವ್, ಸೂಪರ್ ಆಗಿದೆ ಮಸ್ಟೇ.
ಸೆಕ್ಸಿ ಆಗೈತೆ ಜಾಗ.
ವಾವ್ ವಾವ್ ಗೈಸ್, ಸ್ವರ್ಗ ನೋಡ್ತೀರಾ? ತಡ್ರಿ, ವೆಯ್ಟ್ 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 ವೆಯ್ಟ್. ಬ್ಯೂಟಿ ಮಸ್ಟೇ, ಇಲ್ಲಿ ಬನ್ನಿ, ಸಕ್ಕತ್ತಾಗಿ ಕಾಣ್ತಿದೆ ಇಲ್ಲಿ ನೋಡಿ ಹೆಂಗೇನೆ. ವಾವ್, ಆ್ಯಕ್ಚುಲಾಗಿ ಇದು ಮಳೆ ನೀರು ಜಾಸ್ತಿ ಆದರೆ ಇನ್ನೂ ಜಾಸ್ತಿ ಆಗುತ್ತೆ ಇಲ್ಲಿ, ಬಟ್ ಇವಾಗ ಸಖತ್ತಾಗಿದೆ.
ನಮ್ಮ ಮನೆ ಪಕ್ಕ ಸೇಮ್ ಇಂಥದ್ದೇ ಇದೆ.
ಏನವಾ
ಬಟ್ ಅದಕ್ಕೆ ನಾವು ಹೊಂಡ.
ನೀವು ಯಾವ್ದೋ ಬೇರೆ ಕೆರೆ ನೋಡ್ಬಿಟ್ಟು ಫಾಲ್ಸ್ ಅನ್ಕೊಬಿಟ್ಟಿದ್ಯಾ ಕಣೆ.
ಇದು ಕಬ್ಬಣ 57,400.
ಎಲ್ಲಿ ಅದ್ರೊಳಗಡೆ ಕೂತು ಆಟ ಆಡ್ತೀಯಾ?
ಇಲ್ಲೇ ಇರು, ನಾವು
ಏ ಬಾಮ ಮೇಲೆ ಹೋಗೋಣ.
ಟೋಟಲ್ಲು 1,11,672 ರೂಪಾಯಿ.
ಏಯ್ ಬನ್ರೋ, ಅಲ್ಲಿ ವಿಡಿಯೋದಲ್ಲಿ ನೋಡೋದಕ್ಕಿಂತ ಇನ್ನೂ ಚೆನ್ನಾಗಿದೆ ಲೈವಲ್ಲಿ.
ಹೌದು.
ಅದು ಸಕ್ಕತ್ತಾಗೈತೆ ಮೇಲೆ. ಬನ್ನಿ ಮಾಸ್ಟರ್. ಏ ಬಾರೆ ತಿಮ್ಮಕ್ಕ, ಹಾಗಲಕಾಯಿ ಬೇವಿನಕಾಯಿ ಬನ್ನಿ. 1 ಕಿಲೋಮೀಟರ್ ಡಿಸ್ಟೆನ್ಸೇ ಅನ್ಸಿಲ್ಲ ಅಲ್ವಾ? ಈ ಚಳಿ ನೀರೊಳಗೆ ಇಳಿದ್ರೆ ಕೈ ಕಾಲಿ ಎಲ್ಲ ಸಡ್ಕೊಬಿಡ್ತಾವ ಹಂಗೆ.
ಹ್ಮ್ ಫ್ರೀ.
ಇವೆಲ್ಲ ಪ್ರಾಣಿಗಳಿದಾವ ಇಲ್ಲಿ.
ಹ್ಮ್.
ಆ ಯಾರಿಗ ವಿಡಿಯೋ ಕಾಲ್ ಮಾಡಿದಂಗಿದೆಯಲ್ಲ?
ಇಲ್ಲೊಂದು ಅಲ್ಲೊಂದು.
ಹಾಂ, ವ್ಯೂ ಪಾಯಿಂಟು ಇಲ್ಲಿ ನಿಂತ್ಕೊಂಡು ನೋಡೋದು ವ್ಯೂ ಪಾಯಿಂಟ್ನ. ಸಖತ್ತಾಗೈತಿದು. ವಾವ್, ಲಾಸ್ ಇಲ್ಲ ಗುರು ಬಂದಿದ್ದಕ್ಕೆ. ವ್ಯೂ ಮೇಲೆ ಹೋಗಿ ನೋಡೋಣ, ಇನ್ನೂ ಚೆನ್ನಾಗಿ ಕಾಣುತ್ತೆ. ವೀಕೆಂಡಲ್ಲಿ ಬಂತು ಅಂದರೆ ಜನ ಜಾಸ್ತಿ ಇರ್ತಾರೆ ಅಂತ ಕೇಳಿದ್ದೆ, ಇಲ್ಲೂ ಕೂಡ ಜನ ಜಾಸ್ತಿ ಇದ್ದಾರೆ.
ಕತಾಗಿದೆ ಗುರು. ಬಟ್ ಈ ಗುಹೆನ ಒಂಥರ ಚೆನ್ನಾಗಿ ಕಾಣ್ತಿದೆ. ನೋಡಿ. ವಾವ್ ಸ್ನೇಹಿತರೆ, ಕೊನೆಯದಾಗಿ ನೋಡ್ಕೊಂಬಿಡಿ ಇರ್ಪು ಫಾಲ್ಸ್. ಇಲ್ಲಿಂದ ಇವಾಗ ಹೊರಡುವ ಸಮಯ ಬಂತು. ಇಷ್ಟೋ ತನಕ ಎಂಜಾಯ್ ಮಾಡ್ಕೊಂಡು ಕೂತಿದ್ದು, ಫೋಟೋ ಶೂಟ್ ಆಯಿತು, ಹಾಗೆ ಪ್ರಕೃತಿಯ ಮಧುರ ಗಾನವನ್ನು ಆಲಿಸಿದ್ದು ಆಯಿತು. ಅಲ್ಲ, ಬೇರೆ ಪ್ಲೇಸಿಗೆ ಹೊರಡುವ ಸಮಯ. ಏನವಾ ಕುಡಿಬೋದು, ಚೆನ್ನಾಗಿರುತ್ತೆ. ಮಸ್ಟ್ರೇ ಸ್ವೀಟ್ ಆಗೈತೆ ಮಸ್ಟ್ರೇ ವಾಟ್ರು. ಮಸ್ಟ್ರೇ ಏನ್ ಸಕ್ಕತ್ತಾಗೈತೆ ಗೊತ್ತಾ ವಾಟ್ರು, ಬಟ್ ಸೂಪರ್ ಆಗಿದೆ. ಪ್ಯಾಂಟ್ ಹಂಗೈತೆ. ಅಲ್ಲಿ ಮೇಕ್ ಸೀದಾ ಕೆಳಗೆ ಹೋಗಿ ದೊಡ್ಡ ಬುಲ್ಡೆ ಹೊಡ್ಕೋತೀವಿ.
ಅಷ್ಟೇ.
ಎರಡೇ ಎರಡು ಹೋಗುತ್ತೆ ಅಷ್ಟೇ, ಜಾಸ್ತಿ ಹೋಗಲ್ಲ. ಹಾ ಗೈಸ್, ಇರ್ಪು ಫಾಲ್ಸ್ ಇಷ್ಟೇನೆ. ನೆಕ್ಸ್ಟ್ ಪ್ಲೇಸಿಗೆ ಹೋಗಿ ಆ ಪ್ಲೇಸಲ್ಲಿ ಸಿಗುವ.
ಅಲ್ಲ ಅಕ್ಕನ.
ಯಾರು ಇವ್ರನ್ನ
ಬೆಂಗಳೂರಿಗೆ ಬಂದಾಗಿಂದ ನಾನೇ ಸಾಕಿ ಸಲಹಿರೋದು ಅವಳನ್ನ.
ಮೆನು ಬಟರ್ ಮಿಲ್ಕ್. ಇದು ಅಂಗಡಿ ಹೆಸರು ಏನಂತ ಇತ್ತು ಮಾಸ್ಟರ್?
ಎತ್ತಾಡ್ಸಿರೋದು. ಹಾಂ,
ಅಂಗಡಿ ಹೆಸರು Healthy choice.
Healthy choice.
ಚಾಯ್ಸಾ ಜ್ಯೂಸಾ?
ದಿನ ಬೆಳಗ್ಗೆ ಎದ್ದು ತಿಂಡಿ ಮಾಡಿ ಅವ್ರಿಗೆ
ಚಾಯ್ಸ್
Choice.
ಬಾಕ್ಸಿಗೆ ಹಾಕಿ ಲಂಚ್ ಬ್ಯಾಗಿಗೆ ಹಾಕಿ ಕೈ ಕೊಟ್ಟು ಅವ್ರು ಸ್ಕೂಟಿ ಸ್ಟಾರ್ಟ್ ಮಾಡುವಾಗ ಗೇಟ್ ಹತ್ರ ಹೋಗಿ ನಿಂತ್ಕೊಂಡು ಬಾಯ್ ಸಂಜೆ ಬೇಗ ಬರ್ರಿ ಅಂತ ಹೇಳಿ.
Okay, take it.
ಈ ಥರ ಎಲ್ಲ ಇದೆಯಾ?
Butter milk one.
ಅಂದ್ರೆ ಇವಾಗ ಒಂಚೂರು ಡಿಫ್ರೆಂಟ್, ಅವಳು ಎದ್ದೋಗಿರ್ತಾಳೆ ಬೇಗ.
Future ಹಿಂಗೆ ಆಗಬಾರ್ದು ಅಷ್ಟೇ. ನೀನೊಂದು ತೀರ ನಾನೊಂದು ತೀರ ಅನ್ನೋ ಥರ ಅಲ್ಲ. This is not good.
This is not good. ತುಂಬ ಸ್ಟ್ರಾಂಗ್ ಆಗಿದೆ. No use of coming to this kind of places.
ಚಳಿ ಬಿಡುತ್ತೆ ಮೇಲೆ. ಹೌದು ಅಲ್ಲ, ಇಲ್ಲಿಗೆ ಬರಬೇಕಾದ್ರೆ ನೀವು ಬರ್ತಿದ್ರಲ್ಲ ಹಂಗೆ ಬರಬೇಕು ಅಲ್ಲ.
ಹೌದು ಹೌದು, ಹಾ ಅಲ್ವಾ?
ಯಾರಿಗೊಬ್ರಿಗೆ ನಾವ್ ಇನ್ಸ್ಪಿರೇಷನ್ ಆಗಿದ್ದೀವಿ ಅಷ್ಟೇ.
ಏನು ಇನ್ಸ್ಪಿರೇಷನ್ ಆದರೂ ಇಬ್ರನ್ನು ಗಂಟು ಹಾಕಿ ಎಲ್ಲದಕ್ಕೂ ಒಂದೊಂದು ಸಾಂಗ್ ಇಡ್ತಿರಲ್ಲ ಅಲ್ವಾ?
KA6 ಅಂತ ಬರ್ದಿದ್ದಾರೆ.
ಗಂಟ ಹಾಕಿ.
ಅವಳು ಅವಳು ಯಾವ ಫೀಲ್ ಅಲ್ಲಿ ಇದ್ದಾಳೆ ನೀವು ಅರ್ಥ ಮಾಡ್ಕೊ.
Understand understand. Temple open ಇದೆಯಾ?
ಓಪನ್ ಇದೆ.
ಇದೆಯಾ? ನೋಡ್ಬೋದಲ್ಲ?
ಹೋಗು.
Okay, thank you. ಹಾಂ, ಟೆಂಪಲ್ ನೋಡುವ ಹೇಗಿದೆ ಅಂತ. ಫುಲ್ ವುಡ್ಡಲ್ಲಿ ಮಾಡಿರೋದು, ಚೆನ್ನಾಗಿ ಮಾಡ್ಕೊಂಡವ್ರಲ್ಲ ಹೊರಗೆ.
ಓಹೋ, ಸೂಪರಾಗಿದೆ. ಇಷ್ಟೇ ದೇವಸ್ಥಾನ. ಶಿವಲಿಂಗ ಇಟ್ಟಿದ್ದಾರೆ ಅನಿಸುತ್ತೆ. ಒಳಗಡೆ ದೇವಸ್ಥಾನ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಒಳ್ಳೆ. ಮೋಸ್ಟ್ಲಿ ಇದೆಲ್ಲ ಅವ್ರು ಉಳ್ಕೊಳ್ಳೋದಕ್ಕೆ ರೂಮ್ಗಳು ಅನಿಸುತ್ತೆ. ಇಲ್ಲಿನ ಅರ್ಚಕರೆಲ್ಲ ಚೆನ್ನಾಗಿದೆ. ಓ, ಕಾರಿಡಾರ್ಲಿ ಆಟ ಆಡಲಿಕ್ಕೆಲ್ಲ ಹುಡುಗರು ಆಟ ಆಡೋಗಿರ್ತಾರೆ. ದೇವಸ್ಥಾನ ಅಷ್ಟೇ, ದೇವಸ್ಥಾನ ಇನ್ನೇನು ಜಾಸ್ತಿ ಇಲ್ಲ. ಸೊ ಇವಾಗ ನಾವು ಬೇರೆ ಪ್ಲೇಸ್ಗೆ ಹೋಗುವಂಥ ಸಮಯ. ಇಲ್ಲೇ ಇತ್ತು ಅಂದರೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಬೇರೆ ಪ್ಲೇಸಿಗೆ ಹೋಗಿ ಸಿಗ್ತೀವಂತೆ.